ನಮಸ್ತೆ ಗೆಳೆಯರೇ, ಎಲ್ಲರಿಗೂ RD Kannada quiz channel ಕಡೆಯಿಂದ ಮತ್ತೊಮ್ಮೆ ಸ್ವಾಗತ. ಇನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೊನೆಗೆ ವಿಡಿಯೋವನ್ನು ಲೈಕ್ ಮಾಡೋದನ್ನ ಮರಿಬೇಡಿ.
ಮೊದಲ ಪ್ರಶ್ನೆ, ಕಣ್ಣು ನೋವಿನ ನಿವಾರಣೆಗೆ ಯಾವುದನ್ನು ಸೇವಿಸಬೇಕು? ಆಪ್ಷನ್ ಎ ಬಾಳೆಹಣ್ಣು, ಬಿ ನೆಲ್ಲಿಕಾಯಿ ರಸ, ಸಿ ಮೂಲಂಗಿ, ಡಿ ಬದನೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಇತ್ತೀಚಿನ ದಿನಗಳಲ್ಲಿ ಕಣ್ಣು ನೋವು ದಿನೇ ದಿನಕ್ಕೆ ಹೆಚ್ಚುತ್ತಲೇ ಬರುತ್ತದೆ. ಆದ್ದರಿಂದ ಬಾಳೆಹಣ್ಣನ್ನು ಮೊಸರನ್ನದಲ್ಲಿ ಕಿವುಚಿ ತಿಂದರೆ ಕಣ್ಣು ಉರಿ ಕಡಿಮೆಯಾಗಬಹುದು. ಎರಡನೇ ಪ್ರಶ್ನೆ, ಮಹಿಳೆಯರ ಸ್ತನದಲ್ಲಿ ಹಾಲು ವೃದ್ಧಿಯಾಗಲು ಯಾವುದನ್ನು ಸೇವಿಸಬೇಕು? ಆಪ್ಷನ್ ಎ ಸಬ್ಬಸಿಗೆ ಸೊಪ್ಪು, ಬಿ ಹೊನಗೆನ್ನೆ ಸೊಪ್ಪು, ಸಿ ಗತುಗದ ಸೊಪ್ಪು, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸಬ್ಬಸಿಗೆ ಸೊಪ್ಪು, ಹೊನಗೆನ್ನೆ ಸೊಪ್ಪು, ಗತುಗದ ಸೊಪ್ಪುಗಳನ್ನು ಒಂದೊಂದು ದಿನ ಒಂದು ವಿಧವಾದ ಸೊಪ್ಪಿನ ಪಲ್ಯದ ಸಾರು ಹುಳಿ ಮಾಡಿ ಸೇವಿಸಲು ಸ್ತನದಲ್ಲಿ ಹಾಲು ವೃದ್ಧಿಯಾಗಬಹುದು. ಪ್ರತಿದಿನವೂ ಬೆಳಿಗ್ಗೆ ಸಾಯಂಕಾಲ ಒಂದು ಲೋಟ ಹಾಲು ಕುಡಿಯುತ್ತಿದ್ದರೆ ಸ್ತನದಲ್ಲಿ ಹಾಲು ಉತ್ಪತ್ತಿಯಾಗುವುದು. ಮೂರನೇ ಪ್ರಶ್ನೆ, ಅನ್ನದಲ್ಲಿ ವಿಷ ಸೇರಿದರೆ ಏನು ಮಾಡಬೇಕು ಗೊತ್ತಾ? ಆಪ್ಷನ್ ಎ ಉಪ್ಪು ನೀರು, ಆಪ್ಷನ್ ಬಿ ಸಾಸಿವೆ ಪುಡಿ, ಆಪ್ಷನ್ ಸಿ ಯಾಲಕ್ಕಿ, ಆಪ್ಷನ್ ಡಿ ಅನಾನಸ್ ಹಣ್ಣಿನ ಸಿಪ್ಪೆ.
ವಿಡಿಯೋ ಇಷ್ಟವಾಗುತ್ತಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು ನೀರು. ಮನೆಯಲ್ಲಿ ಕಾಣದೆ ಅಥವಾ ಬೇಕೆಂದು ಯಾರಾದರೂ ತಿಗಣೆ ಔಷಧಿ, ಫಾಲಿಡಾಲ್ನಂತಹ ಔಷಧಿ ಸೇವಿಸಿದರೆ ತಕ್ಷಣ ಒಂದು ತಂಬಿಗೆ ನೀರಿಗೆ ಉಪ್ಪು ಹಾಕಿ ಕುಡಿಸುತ್ತಾ ಬಂದರೆ ವಾಂತಿಯಾಗಿ ವಿಷವೆಲ್ಲ ಹೊರಗೆ ಬರುತ್ತದೆ. ಆಯಾಸವಾದಾಗ ಗ್ಲೂಕೋಸ್ ಕೊಡುತ್ತಾ ಇರಬೇಕು. ಇನ್ನು ಬೇರೆಯವರ ಮನೆಯಲ್ಲಾಗಲಿ ಶತ್ರುಗಳ ಮನೆಯಲ್ಲಾಗಲಿ ಊಟಕ್ಕೆ ಹೋದರೆ ಊಟವಾದ ಮೇಲೆ ಯಾಲಕ್ಕಿಯನ್ನು ಬಾಯಲ್ಲಿ ಹಾಕಿ ಅಗಿದು ನೀರು ಕುಡಿಯುವುದರಿಂದ ಆ ವಿಷವು ಯಾವ ಅಪಾಯವನ್ನು ಮಾಡದೆ ಆರೋಗ್ಯವಾಗಿರಲು ಸಹಕರಿಸುತ್ತದೆ. ನಾಲ್ಕನೇ ಪ್ರಶ್ನೆ, ಕುಷ್ಠರೋಗ ಗುಣವಾಗಲು ಯಾವ ಆಹಾರವನ್ನು ಸೇವಿಸಬೇಕು? ಆಪ್ಷನ್ ಎ ಬೇವಿನ ಎಣ್ಣೆ, ಆಪ್ಷನ್ ಬಿ ಅಳಲೆಕಾಯಿ, ಆಪ್ಷನ್ ಸಿ ಗರುಡಾಫಲ, ಆಪ್ಷನ್ ಡಿ ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಬಿ ಅಳಲೆಕಾಯಿ. ಕುಷ್ಠರೋಗವು ಒಂದು ಸಾರಿ ಬಂದಿತೆಂದರೆ ಅದು ನರಗಳನ್ನು ಹಾಳು ಮಾಡುತ್ತದೆ ಮತ್ತು ಸ್ಪರ್ಶ ಜ್ಞಾನವನ್ನು ಹಾಳು ಮಾಡುತ್ತದೆ. ಇದಕ್ಕಾಗಿ ಅಳಲೆಕಾಯಿಯ ಚೂರ್ಣವನ್ನು ಬಿಡದೆ ಗುಣವಾಗುವವರೆಗೂ ಸೇವಿಸುತ್ತಲೇ ಇರಬೇಕು. ಐದನೇ ಪ್ರಶ್ನೆ, ಕಿವಿ ಸೋರುವುದನ್ನು ತಡೆಯಲು ಯಾವ ರಸವನ್ನು ಕಿವಿಗೆ ಹಾಕಬೇಕು? ಆಪ್ಷನ್ ಎ ಅರಿಶಿಣ ರಸ, ಬಿ ಬೆಳ್ಳುಳ್ಳಿ ರಸ, ಸಿ ನಿಂಬೆ ರಸ, ಡಿ ಬಿಲ್ವಪತ್ರೆ ರಸ. ಸರಿಯಾದ ಉತ್ತರ ಆಪ್ಷನ್ ಸಿ ನಿಂಬೆ ರಸ. ನಿಂಬೆ ರಸವನ್ನು ಕಿವಿಗೆ ಬಿಡುತ್ತಿದ್ದರೆ ಕಿವಿ ಸೋರುವುದು ಗುಣವಾಗಬಹುದು. ಅಥವಾ 100 ಗ್ರಾಂ ಈರುಳ್ಳಿ ರಸವನ್ನು 50 ಗ್ರಾಂ ತೆಂಗಿನ ಎಣ್ಣೆಯಲ್ಲಿ ಕುದಿಸಿ ತೈಲ ಮಾಡಿಟ್ಟುಕೊಂಡು ಆಗಾಗ್ಗೆ ಕಿವಿಗೆ ಹಾಕುತ್ತಿರಬೇಕು. ಇದರಿಂದ ಕಿವಿ ಸೋರುವುದನ್ನು ನಿಲ್ಲುತ್ತದೆ.
ಧನ್ಯವಾದಗಳು ಗೆಳೆಯರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಇದೇ ರೀತಿ ಉಪಯುಕ್ತ ಮಾಹಿತಿಯನ್ನು ಕೇಳಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.